ಹಲೋ ಎಲ್ಲರಿಗೂ, ಇವತ್ತು ನಾನು ಚಿಕನ್ ಫ್ರೈ ಅಥವಾ ಚಿಕನ್ ಬಾಲ್ಸ್ ಹೇಳ್ಬೋದು, ಚಿಕನ್ ಪಾಪ್ಕಾರ್ನ್ ಹೇಳ್ಬೋದು, ಈ ರೆಸಿಪಿ ತಂದಿದ್ದೇನೆ. ಮಿಡಲಲ್ಲಿ ಚೀಸ್ ಹಾಕಿದರೆ ಅದು ಕೂಡ ಒಂದು ಆಪ್ಷನ್ ನೋಡಿ ಸ್ಟಾರ್ಟರ್ಗೆ. ಈ ರೀತಿ ನಾವು ಡಿಪ್ಪಿಗೆ ಸ್ವಲ್ಪ ಡಿಪ್ ಮಾಡ್ಕೊಂಡು ತಿಂದರೆ ಖುಷಿಯಾಗುತ್ತೆ. ಈ ಡಿಪ್ ಕೂಡ ನಾನು ಮನೆಯಲ್ಲೇ ಮಾಡಿರುವಂಥದ್ದು, ಮಯೋನೀಸ್ ಅಂತ ಹೇಳ್ಬೋದು, ಹೆಲ್ದಿ ಮಯೋನೀಸ್ ಅಂತ. ಆ ರೆಸಿಪಿ ಕೂಡ ನಾನಿಲ್ಲಿ ನಿಮಗೆ ಹೇಳ್ತೇನೆ ಹೇಗೆ ಮಾಡೋದು ಅಂತ. ನೋಡಿ ಚೀಸಿಯಾಗಿ ಹೇಗೆ ಕಾಣ್ತಿದೆ ಅಂತ. ಮೊದಲಿಗೆ ನಾನು 400 ಗ್ರಾಮ್ ಬೋನ್ಲೆಸ್ ಚಿಕನ್ ತಗೊಂಡಿದ್ದೇನೆ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ 5 ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಎಷ್ಟು ಖಾರ ಬೇಕಷ್ಟು. ನೀವು ಬೋನ್ಲೆಸ್ ಚಿಕನ್ ರೆಡಿಮೇಡ್ ಇತ್ತಂದರೆ ಅದು ಬೆಸ್ಟ್ ಆ್ಯಕ್ಚುಲಿ. ಈಗ ನಾನು ಅದನ್ನೆಲ್ಲ ಮಿಕ್ಸರಲ್ಲಿ ನಾನು ಬ್ಲೆಂಡ್ ಮಾಡ್ಕೊಳ್ತಿದ್ದೇನೆ. ಸೊ ಅದಕ್ಕೆ ಇಲ್ಲಿ ಇದರಲ್ಲೇ ನಾನು ಸೀಸ್ನಿಂಗ್ ಎಲ್ಲ ಹಾಕ್ತೇನೆ. ಈಗ ಎಷ್ಟು ಸಾಲ್ಟ್ ಪೆಪ್ಪರ್ ಬೇಕು ನೋಡಿ, ನಿಮಗೆ ಮೆಣಸಿನ ಹುಡಿ ಬೇಕು ನೋಡಿ, ಅದೆಲ್ಲ ನೀವು ನಿಮ್ಮ ಅಂದಾಜಿಗೋಸ್ಕರ ಹಾಕಿ. ಸೊ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ, ಮತ್ತು ನಾನು ಪೆಪ್ಪರ್ ಪೌಡರ್ ಹಾಕ್ತಿದ್ದೇನೆ, ಆಮೇಲೆ ಸ್ವಲ್ಪ ಮೆಣಸಿನ ಹುಡಿ. ಸೊ ಖಾರ ಏನು ಆಗಲಿಲ್ಲ ಇಷ್ಟು ಹಾಕಿ ಕೂಡ. ಸೊ ನಿಮಗೆ 2 ಹಸಿ ಮೆಣಸಿನಕಾಯಿ ಹಾಕೋದಾದರೆ ಅದು ಸಹ ಹಾಕ್ಬೋದು. ನಾನಿಲ್ಲಿ Kashmiri red chilli powder use ಮಾಡ್ತಿದ್ದೇನೆ. ಇದನ್ನು ನಾವು ಬ್ಲೆಂಡ್ ಮಾಡಿದರೆ ಉಂಟಲ್ಲ, ಟೆಕ್ಸ್ಚರ್ ಅಷ್ಟು ಇದು ಒಳ್ಳೆ ಬರೋದಿಲ್ಲ. ಅದೇ ನಾವು ರೆಡಿ ನಾವು ಅಂಗಡಿಯಿಂದವೇ ಸ್ವಲ್ಪ ತಂದರೆ ಮಿನ್ಸ್ಡ್ ಚಿಕನ್ ಅದು ಒಳ್ಳೆ ಇರುತ್ತೆ ಸ್ವಲ್ಪ ತಿನ್ನಲಿಕ್ಕೆ. ಆಮೇಲೆ ಇದರೊಳಗೆ ಚೀಸ್ ಹಾಕಿದರೆ ನಿಮಗೆ cheese ball, chicken cheese ball ಕೂಡ ರೆಸಿಪಿ ರೆಡಿ ಆಗುತ್ತೆ. ಮತ್ತು ಒಂದು ಬಣಲೆಯಲ್ಲಿ ನಾನು ಸ್ವಲ್ಪ ಮೊಟ್ಟೆಯನ್ನು ಒಡೆದುಕೊಂಡು ರೆಡಿ ಮಾಡ್ತಿದ್ದೇನೆ. ಆಮೇಲೆ ಇನ್ನೊಂದು ಬೌಲಲ್ಲಿ ನಾನು ಮೈದಾ ಮತ್ತು ಸಾಲ್ಟ್ ಪೆಪ್ಪರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ತಿದ್ದೇನೆ. ಇದು ಅಂದರೆ ಚಿಕನ್ಗೆ ಸ್ವಲ್ಪ ಕೋಟಿಂಗ್ ಬೇಕಲ್ವ, ಅದಕ್ಕೋಸ್ಕರ. ಮೊದಲಿಗೆ ನೀವು ಚಿಕನನ್ನು ಬಾಲ್ ರೀತಿ ಮಾಡಬೇಕು. ಆಮೇಲೆ ಈ ಇದೆಯಲ್ಲ, ಇದು ನಾವು ಚೆನ್ನಾಗಿ ಎಣ್ಣೆ ಹಾಕಬೇಕು, ಕೈಗೆ ಎಣ್ಣೆ ಹಾಕಿ ನಾವು ಚೆನ್ನಾಗಿ ಒಂದು ಬಾಲ್ ಮಾಡಿ, ಆಮೇಲೆ ನೀವು ಮೊಟ್ಟೆಯ ಮಿಕ್ಸ್ಚರ್ಗೆ ಡಿಪ್ ಮಾಡಿ, ಆಮೇಲೆ ನೀವು ಮೈದಾದ ಮಿಕ್ಸ್ಚರಲ್ಲಿ ಡಿಪ್ ಮಾಡಿಕೊಳ್ಬೇಕು. ಆಮೇಲೆ ಒಂದು ಕೋಟಿಂಗ್ ನಂತರ ಇನ್ನೊಂದು ಕೋಟಿಂಗ್ಗೆ ಪುನಃ ನೀವು ಇದು ಮೊಟ್ಟೆಯ ಮಿಕ್ಸ್ಚರ್ಗೆ ಡಿಪ್ ಮಾಡಿ ಪುನಃ ನೀವು ಮೈದಾ ಮಿಕ್ಸ್ಚರ್ಗೆ ಹಾಕಿದರೆ ಸ್ವಲ್ಪ ಡಬಲ್ ಕೋಟಿಂಗ್ ಬರುತ್ತೆ. ಓಕೆ, ಈ ರೀತಿ ನಾವು ಮಿಕ್ಸ್ ಮಾಡಿಕೊಂಡು ಮತ್ತು ಎಣ್ಣೆ ಬಿಸಿ ಆಗುವಾಗ ಡೀಪ್ ಫ್ರೈ ಮಾಡೋದು, ಇದೊಂದು ಆಪ್ಷನ್. ಇಲ್ಲದ್ರೆ ನೀವು ಬ್ರೆಡ್ ಕ್ರಮ್ಸಲ್ಲಿ ಕೂಡ ಕೋಟ್ ಮಾಡಿ ಕೂಡ ಮಾಡ್ಬೋದು, ಅದು ಕೂಡ ಒಳ್ಳೆ ಆಗುತ್ತೆ. ಈಗ ನಾನು ಕಟ್ ಮಾಡಿ ತೋರಿಸ್ತೇನೆ ಹೇಗಿರುತ್ತೆ ಅಂತ. ಸ್ವಲ್ಪ ತಿಕ್ಕಾಗಿದೆ ನೋಡಿ ಟೆಕ್ಸ್ಚರ್. ಸೊ ಬಿಸಿ ಬಿಸಿ ತಿಂದ್ರೇನು ಇದು ಒಳ್ಳೆ ಇರುತ್ತೆ. ಆಮೇಲೆ ಸ್ವಲ್ಪ ನಿಮಗೆ ರಾತ್ರಿ ಆಗುವಾಗ ಗಟ್ಟಿ ಆಗುತ್ತೆ. ಈಗ ನೀವು ಕೋಫ್ತಾ ಮಾಡೋದಾದರೆ ಇದು ಈ ಥರ ಫ್ರೈ ಮಾಡಿ ಕೋಫ್ತಾ ಮಾಡ್ಬೋದು, ಅಥವಾ ಸ್ಪೆಗೆಟಿ ಮೀಟ್ ಬಾಲ್ಸ್ ಕೂಡ ಮಾಡ್ಬೋದು ಈ ರೆಸಿಪಿಯಲ್ಲಿ. ಈಗ ನಾನು ಈ ಡಿಪ್ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಈ ಡಿಪ್ ಮಾಡಲಿಕ್ಕೆ ಉಂಟಲ್ಲ, ನೀವು ಜಸ್ಟ್ ಪನ್ನೀರ್ ಮತ್ತು ಸ್ವಲ್ಪ ಕ್ಯಾಶು ಮತ್ತು ನಾವು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಉಪ್ಪು ಮತ್ತು ಮೆಣಸಿನ ಹುಡಿ ಅಲ್ಲದೆ ಪೆಪ್ಪರ್ ಪೌಡರ್ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಇಷ್ಟು ಗ್ರೈಂಡ್ ಮಾಡಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದರೆ ನಿಮ್ಮ ಹೆಲ್ದಿ ಆದ ಡಿಪ್ ರೆಡಿ ಆಗುತ್ತೆ. ಮತ್ತು ಈ ಥರ ಚಿಕನ್ ಬಾಲ್ಸನ್ನು ಈ ರೀತಿ ಡಿಪ್ ಜೊತೆ ತಿನ್ನಲಿಕ್ಕೆ ಖುಷಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಚೀಸ್ ಮಿಡಲಲ್ಲಿ ಹಾಕಿದರೆ ಹೇಗೆ ಚೀಸಿಯಾಗಿ ಕಾಣ್ತದೆ ಅಂತ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆಮೇಲೆ ಟೇಸ್ಟ್ ಕೂಡ ಚೀಸಾಗಿ ಒಳ್ಳೆ ಇರುತ್ತೆ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ. ಹಾಗೂ ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.